ಸ್ನೇಹಿತರೆ, ಇದು ಯಾವ ಪರಾಠ ಅಂತ ತಿಳ್ಕೊಂಡಿದ್ದೀರಾ? ನಾನು ವೆರೈಟಿ ವೆರೈಟಿ ಪರಾಠ ತರ್ತಾನೆ ಇರ್ತೀನಿ. ಇದು ಗೋಬಿ ಪರಾಠ ಅಂದರೆ ಕಾಲಿಫ್ಲವರ್. ತುಂಬ ಚೆನ್ನಾಗಿ ಬೇಗನೆ ಸಿಂಪಲ್ಲಾಗಿ ಮಾಡುವಂಥದ್ದು, ತುಂಬ ಚೆನ್ನಾಗಾಗುತ್ತೆ. ತುಂಬ ವರ್ಷಗಳ ನಂತರ ಮಾಡ್ತಾಯಿದ್ದೀನಿ. Hi friends, welcome back to my channel. Friends ನೋಡಿ, ಇಲ್ಲಿ ನಾನು ಫ್ಲವರನ್ನು ಚೆನ್ನಾಗಿ ವಾಶ್ ಮಾಡಿ 3-4 ಸರಿ ವಾಶ್ ಮಾಡಿ ಅದನ್ನೆಲ್ಲ ಬಿಡಿಸಿಟ್ಕೊಂಡು ಈ ಥರ ಸಣ್ಣದಾಗಿ ತುರ್ಕೊಂಡಿದ್ದೀನಿ. ಇದನ್ನು ಬೇಯಿಸ್ಕೋಬಾರ್ದು, ಹಾಗೆ ಬಿಸಿ ನೀರಲ್ಲಿ ಚೆನ್ನಾಗಿ ತೊಳೆಯೋದು. ಮತ್ತು ಮೊದಲು ಒಂದು 2-3 ಸರಿ ತೊಳ್ಕೊಂಡು ಆಮೇಲೆ ಬಿಸಿ ನೀರಲ್ಲಿ ತೊಳ್ಕೊಂಡೆ. ಅದಾದ ಮೇಲೆ ಈ ಥರ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ಕಾಯಿ ತುರಿ ಕಣ ಕಾಣಿಸ್ತಾ ಇದೆ ಅಲ್ವಾ? ಫುಲ್ ಒಂದು ಗೋಬಿ ಅಂದರೆ ಒಂದು ಫ್ಲವರು. ಅದಕ್ಕೆ ಆಮೇಲೆ ಉಪ್ಪು, ಒಂದೆರಡು ಹಸಿಮೆಣಸಿನಕಾಯಿ, ಒಂದು ಈರುಳ್ಳಿ ಟೇಸ್ಟಿಗೆ, ಆಮೇಲೆ ಧನಿಯಾ ಅಂದರೆ ಕೊತ್ತಂಬರಿ ಸೊಪ್ಪು. ಇಷ್ಟನ್ನು ನಾನು ಎಲ್ಲದನ್ನು ಹೆಚ್ಚಿಟ್ಕೊಂಡು ಒಂದೊಂದಾಗಿ ಸೇರಿಸ್ತಾ ಇದ್ದೀನಿ. ಈರುಳ್ಳಿನೂ ಅಷ್ಟೇ ಟೇಸ್ಟ್ ಆಗುತ್ತೆ ಅಂತ ಹಾಕ್ಬೋದು, ಇಲ್ಲಾಂದ್ರೂ ಬಿಡ್ಬೋದು. ನಾನು ಒಂದು ಸಣ್ಣ ಈರುಳ್ಳಿನ ಹಾಕಿದ್ದೀನಿ, ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ಎಲ್ಲದನ್ನು ಮಿಕ್ಸ್ ಮಾಡ್ತಾಯಿದ್ದೀನಿ. ಅದಾದಮೇಲೆ ಒಂದು 3/4 ಸ್ಪೂನು ಜೀರಿಗೆ. ನನಗೆ ಪರಾಠ ಅಂದರೆ ಇಷ್ಟ, ಎಷ್ಟೆಲ್ಲ ವೆರೈಟಿ ಪರಾಠ ಮಾಡ್ತಾ ಇರ್ತೀನಿ, ನಿಮಗೂ ಗೊತ್ತಿದೆ ಅಲ್ವಾ. ಆಮೇಲೆ ಒಂದು ಸ್ವಲ್ಪ ಅಜ್ವಾಯಿನು ಕೈಯಲ್ಲಿ ಕ್ರಷ್ ಮಾಡಿ ಹಾಕಿದ್ದೀನಿ. ಆಮೇಲೆ ಸ್ವಲ್ಪ ಟೇಸ್ಟಿಗೆ ಮತ್ತು ರೆಡ್ ಚಿಲ್ಲಿ ಪೌಡ್ರ್, ಇದು ಖಾರ ಇಲ್ಲ ಹಾಗೆ ಹಸಿಮೆಣಸಿನ್ಕಾಯಿನೂ ಸ್ವಲ್ಪ ಖಾರ ಇತ್ತು, ಗ್ರೀನ್ ಚಿಲ್ಲಿ. ಅದ್ರ ನಂತರ ಸ್ವಲ್ಪ ಗರಂ ಮಸಾಲ ಒಂದು ಅರ್ಧ ಸ್ಪೂನು, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್. ಶುಂಠಿ ಬೆಳ್ಳುಳ್ಳಿ ಪೇಸ್ಟು ನೀವು ಮನೆಯಲ್ಲೇ ಮಾಡಿಕೊಂಡು ಹಾಕ್ಬೋದು, ನಾನು ರೆಡಿಮೇಡ್ ಇತ್ತು. ಗರಂ ಮಸಾಲ ಅರ್ಧ ಸ್ಪೂನ್ ಹಾಕಿದ್ದೀನಿ. ಆಮೇಲೆ ಧನಿಯಾ ಪುಡಿ ಒಂದು ಅರ್ಧ ಸ್ಪೂನು. ಇಷ್ಟೆಲ್ಲದನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಅಮ್ಚೂರು ಪೌಡ್ರ್ ಇದ್ದರೆ ಹಾಕಬೇಕಾಗುತ್ತೆ, ನನ್ನ ಕಡೆ ಇರಲಿಲ್ಲ. ಅದಿದ್ದರೆ ಖಂಡಿತ ಹಾಕಿ, ತುಂಬ ಟೇಸ್ಟ್ ಆಗುತ್ತೆ. ನಾನು ಯಾವತ್ತೂ ಹಾಕ್ತೀನಿ, ಬಟ್ ಈಗ ನನ್ನ ಕಡೆ ಇಲ್ಲ, ನಾನು ಖಾಲಿಯಾಗಿಬಿಟ್ಟಿತ್ತು ಅಂತ ಹಾಕಿಲ್ಲ. ಎಲ್ಲದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಎಷ್ಟು ಚೆನ್ನಾಗಾಗುತ್ತೆ ಗೊತ್ತಾ ಫ್ರೆಂಡ್ಸ್, ಇದು ಒಂಥರ ಪರಾಠದ್ದು. ಇದು ನಮ್ಮನೇಲಿ ಎಲ್ಲರಿಗೂ ಬೇರೆ ಬೇರೆ ವೆರೈಟಿ ಪರಾಠ ಅಂದರೆ ಇಷ್ಟ. ನಾನು ಪನ್ನೀರ್ ಪರಾಠ ಮಾಡಿದ್ದೀನಿ, ಆಲೂ ಪರಾಠ ಮಾಡಿದ್ದೀನಿ, ಎಲ್ಲ ವೀಡಿಯೋನೂ ಹಾಕಿದ್ದೀನಿ. ಈ ವಿಡಿಯೋನ ಹಾಕಿರಲಿಲ್ಲ. ಮತ್ತು ಇದು ಬಹಳ ದಿವಸದ ನಂತರ ನಾನೇ ಮಾಡ್ತಾಯಿರೋದು. ಚೆನ್ನಾಗಾಗಿತ್ತು, ಆಗಿದೆ ಫ್ರೆಂಡ್ಸ್. ಇದು ತುಂಬ ಚೆನ್ನಾಗಿ ಈ ಥರ ಫಿಲ್ ಮಾಡ್ಕೊಳ್ಳೋಣ ಫಸ್ಟ್ ಒಂದೆರಡು ಸ್ಪೂನು. ಇದು ನಿಮ್ಗನ್ಸ್ಬೋದು ಬೇಯುತ್ತಾ ಅಥವಾ ನೀರು ಒಡೆಯುತ್ತೆ ಅಂತೆಲ್ಲ ಅನ್ಕೋತೀರೇನೋ. ಚೆನ್ನಾಗಿ ಬೇಯುತ್ತೆ, ಎಲ್ಲ ಪರಾಠದ ಥರನೇ ತುರ್ಕೊಂಡಿರ್ತೀವಲ್ವ. ಒಂದೇ ಕೈಯಲ್ಲಿ ನಾನು ಮಾಡ್ತಾಯಿದ್ದೀನಿ. ಈ ಥರ ಹಿಟ್ಟು, ಸ್ವಲ್ಪ ಹಿಟ್ಟು ಕಲಸಿಟ್ಕೊಂಡಿದ್ದನ್ನು ನಾನು ಅದನ್ನು ಸ್ವಲ್ಪ ಲಟ್ಸ್ಕೊಂಡಿದ್ದೆ. ಅದಾದಮೇಲೆ ಈ ಥರ ಹೋಳಿಗೆ ಹೂರ್ಣ ಎಲ್ಲ ಹೆಂಗೆ ತುಂಬ್ತೀವಿ ನೋಡಿ, ಅದೇ ಥರ ಈ ಥರ ತುಂಬಿಕೊಂಡು ಆಲೂ ಪರಾಟಕ್ಕೆಲ್ಲ ತುಂಬಿದ ಹಾಗೆ ಚೆನ್ನಾಗಿ ಇದನ್ನು ಲಟ್ಸೋಣ. ಸ್ವಲ್ಪ ಅದು ಇದಿರುತ್ತೆ ನೀರಿನ ಅಂಶ. ನಾವು ವಾಶ್ ಮಾಡಿದ್ಮೇಲೆ ಚೆನ್ನಾಗಿ ಸ್ವಲ್ಪ ಹೊತ್ತು ಬಿಟ್ಬಿಡಬೇಕು ನೀರೆಲ್ಲ ಹೋಗುವಾಗ, ಇಲ್ಲಾಂದರೆ ನೀರು ಸ್ವಲ್ಪ ಇರುತ್ತೆ ಫ್ಲವರಲ್ಲಿ. ಆದ್ರೂ ಲಟ್ಸೋಕ್ಕೆ ಸ್ವಲ್ಪ ಸಾಫ್ಟಾಗಿ ಆರಾಮಾಗಿ ಲಟ್ಸ್ಬೇಕಾಗುತ್ತೆ. ನಾನು ಮೊದಲೇ ತವಾನ ಬಿಸಿ ಇಟ್ಕೊಂಡಿದ್ದೆ, ಗ್ಯಾಸನ್ನ ಹಚ್ಚಿ.
ಸ್ವಲ್ಪ ಲೋ ಫ್ಲೇಮಲ್ಲಿ ಆಗಬಾರ್ದು, ಹೈ ಫ್ಲೇಮಲ್ಲೇ ನಾವು ಪರಾಠನ ಬೇಯಿಸಬೇಕಾಗುತ್ತೆ. ಎರಡೂ ಕಡೆಯೂ ಎಣ್ಣೆ, ಬೆಣ್ಣೆ, ತುಪ್ಪ ಏನು ಬೇಕಾದರೂ ಹಾಕಿ ನೀವು ಬೇಯಿಸಿ. ನಾನು ಎಣ್ಣೆನ ಹಾಕಿ ಬೇಯಿಸ್ತಾ ಇದ್ದೀನಿ. ತುಂಬ ಚೆನ್ನಾಗಿ, ತುಂಬ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್. ನೋಡಿ, ಒಂದೊಂದು ಸೈಡ್, ಎರಡೂ ಸೈಡು ನಾನು ಈ ಥರ ಬೇಯಿಸಿ ಇದನ್ನು ಸ್ವಲ್ಪ ಸ್ವಲ್ಪ ಹೊತ್ತು ಬೇಯಿಸಬೇಕಾಗುತ್ತೆ. ಯಾಕೆಂದರೆ ಜಾಸ್ತಿ ನಾವು ಬೇಯಿಸದೇ ಇದ್ದರೆ ಅದು ಒಳಗೊಳಗೆ ಬೇಯಲ್ಲ. ಎಷ್ಟು ಚೆನ್ನಾಗಿ ಬರುತ್ತೆ ಗೊತ್ತಾ, ಅದ್ರ ಫ್ಲೇವರ್ ಹೇಗೆ ಬರುತ್ತೆ, ಎಲ್ಲದನ್ನು ಹಾಕಿರ್ತೀವಿ ಅಲ್ವಾ ಮಸಾಲೆನ, ಬಹಳ ಚೆನ್ನಾಗಾಗುತ್ತೆ. ಒಂದು ನಾನು ಬೇಯಿಸಿದ್ದೀನಿ. ನಾನು ತವಾನೂ ಅದು ಸ್ವಲ್ಪ ಬೇಗ ಕಾದು ಹೋಗ್ಬಿಡುತ್ತೆ, ಅದಕ್ಕೆ ಮಧ್ಯೆ ಮಧ್ಯೆ ಮೀಡಿಯಮ್ಮು ಮತ್ತು ಹೈ ಫ್ಲೇಮು ಮಾಡ್ತಾಯಿದ್ದೆ. ಇನ್ನೊಂದು ಈ ಥರ ಇನ್ನೊಂದು ಪರಾಠನೂ ಮಾಡ್ಕೊಂಡು ಬೇಯಿಸ್ತಾಯಿದ್ದೀನಿ. ನಿಮಗೂ ಇಷ್ಟ ಆದರೆ ಖಂಡಿತ ಒಂದ್ಸರಿ ಮಾಡಿ, ತುಂಬ ಚೆನ್ನಾಗಾಗುತ್ತೆ. ಟ್ರೈ ಮಾಡಿ ನೋಡಿ. ಇನ್ನೂ ಮಾಡಿಲ್ಲ ಅಂದರೆ ಈಸಿಯಾಗಿ ಮಾಡಿ. ಆದರೆ ಸ್ವಲ್ಪ ಅದು ನೀರು ಒಡೆಯುತ್ತೆ, ಸ್ವಲ್ಪ ಆರಾಮಾಗಿ ಮಾಡಬೇಕಾಗುತ್ತೆ, ಹೊರಗೆಲ್ಲ ಬಂದುಬಿಡುತ್ತೆ. ಸ್ವಲ್ಪ ಹಿಟ್ಟನ್ನು ಹಾಕ್ಕೊಂಡು ಲಟ್ಟಿಸ್ತಾ ಹೋಗಬೇಕಾಗುತ್ತೆ. ಹಾಗೆ ಯಾವ ರೀತಿ ಪರಾಠ, ನಾನಂತೂ ಮೂಲಂಗಿ ಪರಾಠ ಮಾಡ್ತೀನಿ, ಎಲ್ಲ ಪರಾಠನೂ ಮಾಡ್ತಾನೇ ಇರ್ತೀನಿ ಫ್ರೆಂಡ್ಸ್. ತುಂಬ ಇಷ್ಟ ಆಗುತ್ತೆ ನಮ್ಮ ಮನೇಲಿ ಪರಾಠ, ಎಲ್ರಿಗೂ ಇಷ್ಟ. ನಾನು ವಾರದಲ್ಲಿ ಅಥವಾ 15 ದಿನಕ್ಕೆ ಒಂದ್ಸರಿ ಈ ಥರದ ಪರಾಠ ಇಷ್ಟಪಡ್ತೀವಿ. ಅದರಲ್ಲಿ ಈಗಿನ ಥಂಡಿ ಸೀಸನ್ನಿಗೆ, ಚಳಿಗಾಲದಲ್ಲಂತೂ ಬೇರೆ ಬೇರೆ ರೀತಿ ಪರಾಠಗಳು, ಬೇರೆ ಬೇರೆ ತರಕಾರಿಗಳು ತಿನ್ನೋದೇ ಒಂಥರ ಚೆನ್ನಾಗಿರುತ್ತೆ ಅಲ್ವಾ. ಇದರಲ್ಲೇ ಎಲ್ಲದೂ ಆಗ್ಬಿಡುತ್ತೆ. ಒಂದು ಗೋಬಿ ಅಂದರೆ ಫ್ಲವರನ್ನು ತಿನ್ನಲ್ಲ ಅಂದವ್ರಿಗೆ ಈ ಥರ ಪರಾಠ ಮಾಡಿಕೊಡಿ, ಖಂಡಿತ ಇಷ್ಟಪಟ್ಟು ತಿಂತಾರೆ. ನೋಡಿ, ನಾನು ಮಾಡಿ ಎಲ್ಲದನ್ನು ಬೇಯಿಸ್ತಾ ಇದ್ದೀನಿ. ಬೇಯಿಸಿಟ್ಟ ಹಾಗೆ ಇಲ್ಲಿ ಖಾಲಿ ಆಗ್ತಾಯಿದೆ. ಬಿಸಿ ಬಿಸಿದು, ಬಿಸಿ ಬಿಸಿ ತಿನ್ನೋಕ್ಕೂ ತುಂಬ ಚೆನ್ನಾಗಿರುತ್ತೆ ಗೊತ್ತಾ. ಇದನ್ನು ನೀವು ಸಾಸ್ ಜೊತೆ ತಿನ್ನಿ, ಮೊಸರು ಜೊತೆ ತಿನ್ನಿ, ಉಪ್ಪಿನಕಾಯಿ ಜೊತೆ ತಿನ್ನಿ, ಇಲ್ಲ ಚಟ್ನಿ ಯಾವುದಾದ್ರೂ ಇದ್ದರೆ ಅದ್ರ ಜೊತೆ ತಿನ್ನಿ, ಯಾವುದ್ರ ಜೊತೆ ಆದ್ರೂ ತಿನ್ನಿ, ತುಂಬ ಚೆನ್ನಾಗಾಗುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಒಳಗೆಲ್ಲ ಹೆಂಗಾಗಿದೆ, ತುಂಬ ಚೆನ್ನಾಗಿ ಅನ್ನಿಸ್ತು. ನಿಮ್ಗೆ ಹೇಗೆ ಅನ್ನಿಸ್ತು ಅಂತ ಹೇಳಿ. ಇಷ್ಟ ಆದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ. ಫಸ್ಟ್ ಟೈಮ್ ಬಂದಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you friends, ಮತ್ತೆ ಸಿಗೋಣ. ಒಮ್ಮೆ ಟ್ರೈ ಮಾಡಿ ನೋಡಿ ಹೇಗಿರುತ್ತೆ ಅಂತ.